गुरु मेरी पूजा, गुरु गोविंद।
ಅದೇ ಶೇಖಪ್ಪ ಅವರು ಸರ್ ನನ್ ಮನೆಗ್ ಬಂದು ಅಳಕ್ ಸ್ಟಾರ್ಟ್ ಮಾಡಿದ್ರು. ಕಣ್ಣೀರ್ ಇಟ್ಬಿಟ್ರು ನನ್ ಮುಂದೆನೆ.
ಏನಕ್ಕೆ ಅಂತ ಹೇಳಿ ಸರ್?
ಅದೇ ನಮ್ಮ ಹೊಲದಲ್ಲಿ ಯಾರೋ ಮಾಟ ಮಾಡಿಸಿದ್ದಾರೆ, ಲಿಂಬೆ ಹಣ್ಣು ಇಟ್ಟಿದ್ದಾರೆ, ಅದು ಯಾವ್ದೋ ಕೋಳಿ ಮೊಟ್ಟೆ ತಂದು ಅದೇನೋ ಅದ್ರ ಮೇಲೆ ಕುಂಕುಮ ಹಚ್ಚಿ ಅದು ಏನೇನೋ ಮಾಡಿ ನಮ್ಮ ಹೊಲದಲ್ಲಿ ಇಟ್ಬಿಟ್ಟಿದ್ದಾರೆ ಕಾಕ, ನಾನು ಜೀವನದಲ್ಲಿ ಉದ್ಧಾರ ಆಗಲ್ಲ, ಏನ್ ಮಾಡೋದು ಅಂದ.
ಶೇಂಗದ ಹೊಲ್ದಾಗ.
ಯಾಕಪ್ಪ ಕಣ್ಣೀರ್ ಹಾಕ್ತಾ ಇದೀಯಾ, ಅದಕ್ಕೇನ್ ಪರಿಹಾರ ಮಾಡಾರ ಯಾರ ಇಲ್ವಾ ಭೂಮಿ ಮೇಲೆ, ಯಾಕೋ ಹಿಂಗ್ ಮಾಡ್ತಾ ಇದೀಯಾ ಅಂದೆ. ಇಲ್ಲ ಕಾಕ, ಏನ್ ಪರಿಹಾರ ಕೇಳಕ್ ಹೋದ್ರು ಇನ್ನೊಬ್ರ ಹತ್ರ ಹೋದ್ರೆ ಅವರು 10,000 ಕೊಡು, ನಾನ್ ನಿನಗೆ ಅದು ಮಾಡ್ಬಿಟ್ಟಿದ್ದಾರೆ ಇದು ಮಾಡ್ಬಿಟ್ಟಿದ್ದಾರೆ, ನಾವು ತೆಗಿತೀವಿ, ನಾವು ಸುಧಾರಣೆ ಮಾಡ್ತೀವಿ, ನೀನ್ ಏನಾಗ್ಲಾರ ಮಾಡ್ತೀವಿ, ಇಷ್ಟ್ ಕೊಟ್ರೆ ಮಾಡ್ತೀವಿ, ಇಲ್ಲ ಅಂದ್ರೆ ನೀನು ಬಹಳ ಕಷ್ಟ ಪಡ್ಬೇಕಾಗತ್ತೆ, ನಿನಗ್ ಹಂಗಾಗತ್ತೆ ಹಿಂಗ, ಒಟ್ಟ ಏನು ಜೀವನದ ಭಯ ಅಂದ್ರೆ ಅವನು ಕಣ್ಣೀರ್ ಇಟ್ಬಿಟ್ಟ ಸರ್ ನನ್ ಮುಂದ್ ಬಂದ್, ಅಷ್ಟೊಂದು ಭಯ ತುಂಬಿಟ್ಟಿದ್ದಾರೆ ಅವನಿಗೆ. ಅವಾಗ ನನ್ನ ಹತ್ರ ಬಂದಾಗ ನಾನ್ ಹೇಳಿದೆ, ನೋಡಪ್ಪ ನಿನ್ಗೆ ಎಷ್ಟು ಅನುಭವ ಇದೆ ಅದಕ್ಕಿಂತ ಜಾಸ್ತಿ ಅನುಭವ ಇದ್ದವರು ಗುರುಗಳು ಸೇವೆಯಲ್ಲಿದ್ದಾರೆ, ಇವತ್ತು ರಾಜರಾಗಿದ್ದಾರೆ, ನೀನೇನ್ ಚಿಂತೆ ಮಾಡಬೇಡ, ನೀನ್ ಇನ್ನೊಬ್ರಿಗೆ ಕೆಟ್ಟದ್ ಮಾಡಿಲ್ಲ ಅಂದ್ರೆ ನೀನ್ ದೇವ್ರ ಕೈ ಹಿಡದೆ ಹಿಡಿತಾನೆ, ನೀನ್ ಯೋಚನೆ ಮಾಡಬೇಡ, ನೀನೇನಾದ್ರೂ ಕೆಟ್ಟದ್ ಮಾಡಿದ್ರೆ ಅದನ್ನ ಅನುಭವಿಸ್ಲೇಬೇಕು, ನೀನ್ ಕೆಟ್ಟದ್ ಮಾಡಿಲ್ಲ ಅನ್ನೋದ್ ನನಗ್ ಗೊತ್ತು, ಕಣ್ಣೀರ್ ಹಾಕ್ಬೇಡ, ಗುರುಗಳಿದ್ದಾರೆ ತಗೋ, ಇದನ್ ತಗೋ, ನೀನು ಗುರುಗಳನ್ನ ಧ್ಯಾನ ಮಾಡಂತೇಳಿ ಅವರಿಗೆ ಕೂಡ ಅವತ್ತೇ ಫೋನ್ ಅಲ್ಲಿ ಮೀಟ್ ಮಾಡಿಸಿ ಚಂದ್ರಶೇಖರ್ ಸರ್ ಅವ್ರ ನಂಬರ್ ಕೊಟ್ಟು ಅವ್ರು ಕೂಡ ಮಾತನಾಡಿಸಿ ಅವರಿಂದಾನೇ ಗುರುಗಳ ಬಾಯಿಂದಾನೇ ಮಂತ್ರ ಕೇಳ್ಸಕ್ ಹಚ್ಚಿ ಇದನ್ ಮಾಡ್ತಾ ಹೋಗು, ನಿನಗ್ ಏನಾಗಲ್ಲ ಹೋಗು ಅಂತ ಹೇಳಿದೆ ಸರ್. ಅದು ಹೇಳಿದ ಮೇಲೆ ಕಲ್ಲಂಗಡಿ ಹಾಕಿದ್ದಾನೆ ಸರ್, 6 ಜನ ಹಾಕಿದ್ದಾರೆ ಸೀಡ್ಸ್ ಕಲ್ಲಂಗಡಿ ಸರ್. 6 ಜನರಲ್ಲಿ ಇವನೊಬ್ಬನೇ ಪಾಸ್ ಆಗಿದ್ದಾನೆ ಸರ್. ಮತ್ತೆ ಅವರೆಲ್ಲ ಮೋಡಿ ಮಾಡಿದ್ದು ಮತ್ತೆ ಮೊಟ್ಟೆ ಇಟ್ಟಿದ್ದು ಅದೆಲ್ಲ ಆಗಂಗಿತ್ತಂದ್ರೆ ಇವನ್ ಯಾಕೆ ಪಾಸ್ ಆಗ್ಬೇಕಾಗಿತ್ತು? ಗುರುಗಳು ಜ್ಞಾನ ತಗೊಂಡಾಗ್ಲಿಂದಾನೆ ಅವನಿಗೆ ಕ್ಲಿಯರಿಟಿ ಸಿಕ್ತು. ಹಂಗಾಗಿ ಗುರುಗಳಿದ್ದಾರೆ ಅಂತ ನಂಬಿಕೆ ಇದೆ ಸರ್, ಅವನು ಮಾಡ್ತಾ ಇದ್ದಾರೆ. ನಾನು ಆದ್ರೂ ಕೂಡ ನಾನು ಹೇಳ್ತಾ ಇದ್ದೇನೆ ಸರ್, ನಿನಗೆ ಕಾನ್ಫಿಡೆಂಟ್ ಇದ್ರೆ ಕರೆಕ್ಟ್ ಆಗಿ ಮಾತಾಡೋ, ಕರೆಕ್ಟ್ ಆಗಿ ಹೇಳು, ಸತ್ಯನ ಹೇಳ್ಬೇಕು, ಸುಳ್ಳು ಹೇಳಂಗಿಲ್ಲ. ಇದು ಸಣ್ಣ ಯೋಗ ಅಲ್ಲ, ಇಡೀ ಜಗತ್ತಿಗೇನೆ ಇದು ಸಿದ್ಧಯೋಗ ಅಂದ್ರೆ ಒಬ್ರಿಗಲ್ಲ ಇದು, ಜಾತಿ ಭೇದ ಯಾವ್ದು ಇಲ್ಲ ಇದರಲ್ಲಿ. ನಿನಗೆ ಏನ್ ಅನುಭವ ಇದೆ ಕರೆಕ್ಟ್ ಆಗಿ ಹೇಳು ಅಂತ ಹೇಳಿದ್ದೇನೆ. ಅವನು ಕೂಡ ಶಿವಮೊಗ್ಗ ಬರ್ತೀನಿ ಅಂತ ಹೇಳ್ತಿದ್ದಾನೆ ಸರ್. ಇಬ್ರು ಬರ್ತೀವಿ, <laughs> ಇಬ್ರು ಬರ್ತೀವಿ ಸರ್.